ಈ ವರ್ಷ ಏನು ವ್ಯಾಪಾರ ಅಂತ ವ್ಯಾಪಾರ ಏನಿಲ್ಲ. ಇವಾಗ ಏನಾಗ್ಬಿಟ್ಟದೆ ಅಂದ್ರೆ ಈ ಯುವಕರು ಒಳೊಳಗೆ ವ್ಯಾಪಾರ ಮಾಡ್ಕೊಂಡ್ಬಿಡ್ತಾರೆ. 1.5-2 ಲಕ್ಷಕ್ಕೆ 6 ಲಕ್ಷ, 7 ಲಕ್ಷ, 8 ಲಕ್ಷ ಅಂತವ್ರೆ. ಇಲ್ಲಿ ಬಡವರು, ಈ ಅತಿ ಕೂಲಿ ಮಾಡೋರು ದನ ತಗೊಳಕ್ ಆಯ್ತಾ ಇಲ್ಲ. ಅದೊಂದ ನಿಲ್ಸ್ಬೇಕು. ಒಳೊಳಗೆ ವ್ಯಾಪಾರ ಹೆಂಗಾರ ಮಾಡ್ಕೊಳ್ಳಿ, ಯೂಟ್ಯೂಬ್ ಮಾಡಿ 10 ಲಕ್ಷ 8 ಲಕ್ಷ ಅನ್ನೋದೆಲ್ಲ ಸುಳ್ಳು ಮಾಹಿತಿ ಅದು. ಅದೆಲ್ಲ ನಿಲ್ಸಿ ಕರೆಕ್ಟಾಗಿ ಒಂದು ಬೆಲೆ ಕಟ್ಟಿ ಅವ್ರಿಗೆ ಇದು ಬೆಂಬಲ ಏನಾಗ್ಬಿಟ್ಟಿದೆ. ಹೊಸ್ದಾಗಿ ಕಟ್ಟೋರಿಗೆ ಭಯ ಆಯ್ತಾ ಇದೆ. 15 ಲಕ್ಷ, 10 ಲಕ್ಷ, 20 ಲಕ್ಷ ಅಂತವ್ರಲ್ಲ, ಹೆಂಗಪ್ಪ ಕಟ್ಟೋದು ನಾವು, ಎಲ್ಲ 20 ಲಕ್ಷ 15 ಲಕ್ಷ ಹೇಳ್ತಾರೆ ಅಂತ. ಅಲ್ಲಾಗಿರೋದೇ 3.5 ಲಕ್ಷ 4 ಲಕ್ಷ, ಹೇಳೋದು 8 ಲಕ್ಷ 9 ಲಕ್ಷ ಹೇಳ್ತಾರೆ. ಅವೆಲ್ಲನೂ ಪೇಕೆಲ್ಲನೂ ಬಿಡ್ಬೇಕು ಅವರು. ಕರೆಕ್ಟಾಗಿ ಒಂದು ಬೆಲೆ ಹೇಳ್ಬೇಕು ಮುಂದೆ ಕಟ್ಟೋರ್ಗೆ.
ಅಣ್ಣ, ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ಅಣ್ಣ, ನಾವು ಆಲೇ ಒಂದು 15 ವರ್ಷದಿಂದ ಕಟ್ತಾ ಇದೀವಿ ಅಣ್ಣ.
15 ವರ್ಷ.
10,000 ರೂಪಾಯಿಂದನೂ ಕಟ್ತಾ ಇದೀವಿ ದನವ ನಾವು.
ಹಾ.
ಹಾ.
ಮತ್ತೆ ಇನ್ನೇನಾದ್ರು ಬೇಕಾ ಅಣ್ಣ?
ಅಣ್ಣ, ಇನ್ನೇನು ಇಲ್ಲ. ಇಲ್ಲೊಂದು ಜಾತ್ರೆಗೆ ಒಂದು ಕಮಿಟಿ ನಿಲ್ಲಿಸ್ಬೇಕು. ಸರ್ಕಾರಕ್ಕೆ ಒಂದು ಮಹಿಳೆ ಮಾಡ್ಕೊಳ್ಳೋದು ನಾವು ಏನಪ್ಪಾ ಅಂದ್ರೆ ದನ ಕಟ್ಟೋರಿಗೆ ಒಂದು ಪ್ರೋತ್ಸಾಹ ಆಗಿ ಒಂದು ಕಮಿಟಿ ಕೊಡ್ಬೇಕು ಅವರು.
ಒಳ್ಳೆ ಪ್ರೈಸ್ ಗಳು ಕೊಟ್ರೆ ಚೆನ್ನಾಗಿ ಸಾಕು, ಚೆನ್ನಾಗಿ ಸಾಕ್ತಾರೆ ಮತ್ತೆ ಯಶಸ್ವಿ ನಡ್ಸ್ಕೊಡ್ತಾರೆ. ಹಾಗಾಗಿ ಸರ್ಕಾರದಿಂದ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತಾ ಇದೀವಿ.
ನಾವು MLA ಹೇಳೋದು ಅಷ್ಟೇನೆ.
ಅಣ್ಣ, ಮದ್ವೆ ಆಗೈತಾ ನಿಮ್ಗೆ?
ಮದುವೆ ಆಗಿದೆ ಅಣ್ಣ.
ರೈತರ ಮಕ್ಳುಗಳಿಗೆ ಹೆಣ್ ಕೊಡಲ್ಲ ಅಂತಾರ, ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ?
ಅಯ್ಯೋ ಅಣ್ಣ, ದನ ಮತ್ತೆ ಹಂಗ್ ಅಂತಿದ್ರು, ಇವಾಗೆಲ್ಲ ರೈತರ ಮಕ್ಳು ಹಾಕ್ಬೇಕು ಅಂತ ಅವ್ರೆ.
ಅಣ್ಣ, ಓ ದನದೇ ಈ ತರ ಸಾಕ್ತಾ ಇರೋದು, ಹೆಣ್ಮಕ್ಳುಗಳು ಬೇರೆ ಬರೀತಾ ಸಾಕ್ತಾರೆ, ಅವರು ಚೆನ್ನಾಗಿ ನೋಡ್ಕೊತಾರ. ಬಟ್ ಅದ್ರ ಬಗ್ಗೆ ತಿಳ್ಕೊಬೇಕು ಅವರು. ಎಲ್ಲ ರೈತರ ಮಕ್ಳುಗಳೇ ಇರೋದು, ರೈತರ ಮಕ್ಳು ಇದ್ರೆ ದೇಶ ಉಳಿಯೋದು. ಹಂಗಾಗಿ ರೈತರ ಮಕ್ಳಿಗೆ ಹೆಣ್ ಕೊಡ್ಬೇಕು, ಎಲ್ಲ ತಿಳ್ಕೊಬೇಕು, ಯಶಸ್ವಿ ಮಾಡ್ಬೇಕು. ಹಂಗಾಗಿ ರೈತರ ಸಪೋರ್ಟ್ ಮಾಡೋದಕ್ಕಾದ ಅವು
ಬಿಡ್ಲೇಬೇಕಣ್ಣ. ಈಗ ಬೆಟ್ಟಪುರ ಎಷ್ಟು ಐತಿ, 4,000 4,500 ಬಾಡಿಗೆ 6,000 7,000 ಖರ್ಚು ಬರಲ್ವಾ? ಸರಿಯಾ? ಬುಟ್ಟಿ ಬರಕನ್ ಮಾತಾಡು.
ಈಗ ಸರಿ.
ಹಾ.
ಈ ಪುರುಷ ಹಿಂಗ ಹಾಕಿ ಹೊಡ್ಕೋಗ ಅಂತ ಹೇಳ್ತಾನೆ.
ಏ, ಇದು ಇದೇ ಇಲ್ಲ.
ಏ, ಹಂಗ ಹಂಗ
ಈಗ ಮಾತಾಡೋ. ಈಗ ಚೌಡಪ್ಪಣೆ ಎಷ್ಟ್ ಬಿಟ್ನಪ್ಪ? ಈಗ ಚೌಡಪ್ಪಣೆ ಎಷ್ಟ್ ಬಿಟ್ಟ? ಎಷ್ಟ್ ಬಿಟ್ಟಪ್ಪ?
25.
25,000 ಇಲ್ಲಪ್ಪ ಎತ್ತಲ್ಲಿ.
1.5 ಲಕ್ಷ ಕೈ ಕ್ಯಾಶ್.
ಹಾ, ಕೊಡು, ಏನಿಲ್ಲ ಕಣ.
ಅಕ್ಕ ಮಾತಾಡೆ.
ಸರಿ ಪುರುಷ.
ಬಾಯ್ಲೆ ಬಾಯ್ಲೆ, ನಿನ್ನ ವ್ಯಾಪಾರ ಮಾಡಿಸುವ. ಬಾಯ್ಲೆ ಬಾಯ್ಲೆ.
ಅವನು ಹಿಂಗ್ ಬಡ್ಡಿಗೆ ಹೊಡ್ಕೋಗು ಅಂತ ಅವ.
ಗೌಡ್ರೆ ಬಂದ್ ಹಾ?
ಬಡ್ಡಿಗೆ ಹೊಡ್ಕೋಗಿ ಅಂತ ಅವ.
ಯೋ, ಇದೇನ್ ಇದು ಇದೆಲ್ಲ ಮಾತಾಡು ಅಂತಾರೆ, ಇದೇ ತಿರ್ಬಟ್ಟಿಗೆ ಅಂತ ಹೇಳ್ತೇನೆ.
ಅವ್ನು ಒಪ್ತಾರವಲ್ಲ ಅವ.
ಒಪ್ತಲ್ಲ ಅಂದ್ರೆ ಪದಾರ್ಥ ಬೇಡವಂದ್ರೆ. ಹಾ.
ಗೊತ್ತಿರ್ತ ನಾನ್ ಹೇಳ್ದೆ.
ಚೌಡಪ್ಪಣ ಬಿಡ್ಲಿಲ್ವಾ?
ಹಾ.
ಹ್ಮ್.
ನಿಮ್ಗೆ ಜನ ಯಾವಾಗ ಗೊತ್ತಾರ ಆಗಿರೋದು, ಮತ್ತೆ ಏನ್ ಹೆಚ್ಚು ಕಮ್ಮಿ ಕೊಡು.
ಏ ಚೌಡಪ್ಪ, ನಿಂಗೆ ಗೊತ್ತಿರುತ್ತೆ. ನಾನೀಗ ಅವ್ರ ಜೊತೆ ಪುರುಷ ಮಾತಾಡ್ದೆ. ಅವ್ರಿಲ್ಲ, ನಾನು ಇನ್ನೂ ಒಂದ್ ವರ್ಷ ಉನ್ಮೇಶ್ ಬಿಡು ಬೇಡ ಅಂತಾರೆ.
ಬಿಡಪ್ಪ, ಮತ್ತೆ ಮಾತಾಡ್ರಿ ಅಧ್ಯಕ್ಷ.
ಜಾತ್ರೆ ಬಗ್ಗೆ ಹೆಂಗ್ರಿ ಅಧ್ಯಕ್ಷ?
ವರ್ಷದಿಂದ ವರ್ಷಕ್ಕೆ ಚೆನ್ನಾಗ್ ನಡೀತಾ ಇದೆ.
ಪ್ರತಿ ವರ್ಷ ಚೆನ್ನಾಗಿ, ಪ್ರತಿ ವರ್ಷಕ್ಕಿಂತ ಎಲ್ಲಾ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ.
ಈ ವರ್ಷ
ಎಲ್ ಕೊಂಡ್ರಿ ಓರಿಯ ನೀವು?
ಹಾ?
ಎತ್ತೆಲ್ ಕೊಂಡ್ಕೊ ಬಂದ್ರಿ?
ನಾವು ಇದು ಮೂಗೂರು.
ಎಷ್ಟಾಗಿದೋ?
ನಮ್ಗೆ ಅವು 5 ಚೀಲ ಇವೆ.
ಓಡೋಗಿ ನಿಮ್ಮ ದನಗಳು ತೋರಿ ಹಂಗೆ ಅವ್ರು ಓಡೋಗ ಮಾಡಪ್ಪ, ಹೋಗಿ ಹೋಗಿ ಬಿಡ್ರ ಎಲ್ಲ ನೇಕ ತೋರ್ಸುವ.
ಬನ್ನಿ
ಹ್ಮ್ ನೀವೊಂದೇರು ಅಲ್ಲೊಂದೇರು.
ಎತ್ತು ಎತ್ತು
ಎತ್ಕೊಳ್ಳು.
ಅಸಕಪ್ಪ ಅಸಪ್ಪಂಗ್ ಮೂರ್ ಬೆಳ್ಳು ಹೊಂಟೋಗವೆ.
ಇದು ನಮ್ಮ, ಅದು ನಮ್ಮ, ಎರಡು ನಮ್ದೆ,
ಅಸಪ್ಪಂಗ್ ಮೂರ್ ಬೆಳ್ಳು.
ಎರಡು ಜೊತೆ ನಮ್ಮದೇ.
ಅಸಕಪ್ಪ ಲೆಕ್ಕ ಕೇಳ ಅವ್ನಿಗೆ ಹಿಂಗೆ. ಈಗ ಕೀರ್ತಿಗೆ ಈಗ ಈಗ ಕೆಲ್ಸ ಬಾತ್ರೂಮ್ ನೀರ್ ಹಾಕಿ ನೀರ್ ಹಾಕ್ಬೇಕು, ತಿಕ್ ನೀರ್ ಬಿಡೋಕ್ ತಿಕ್ ನೀರ್ ಬಿಡೋಕು.
ಹಾ ಕಡೆ
ಮಾವ ಹಂಗ ಆಡ್ತಿದ್ದಕ್ಕಂದ್ರೆ ರೀ
ಕಡೆಯಲ್ಲಿ ಒಳ್ಳೆ ಎತ್ತು.
ಇಡೀ ಜಾತ್ರೆಗೆ ಟಾಪ್ ಒನ್ ಎತ್ತಿದ್ವಿ ಈಗ.
5 ಗಂಟೆ ಹೊಂಟೋಗುನೆ.
ಶ್ರೀಕಂಠಣ್ಣರವ
ಏ ಎತ್ತದಲ್ಲ, ಎತ್ತರ್
ಕಡೆಯಲ್ಲಿ
ಕಡೆಯಲ್ಲಿ ಮಣಿಕಂಠನವರು ದೊಡ್ಡ ಎತ್ತು ನಂದಿ ಬಸಪ್ಪನ ಜಾತ್ರೆಗೆ.
ಮಾತಾಡಕ್ ಆಗಲ್ತು. ಬಿದ್ದಿಲ್ಲಲ್ಲ ಕವರ್ ಸಿಗುದ ಕಟ್ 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 ಬೈತ ಕೂತ್ವ.
ಮಣಿಕಂಠ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎರಡೇರುವೆ ಜಾತ್ರೆಗೆ ಟಾಪ್ ಎತ್ತು.
ಆತ್ಕೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಅಲ್ಲಿ ಬಾಲೆ ಬೇಬಿ ಜಾತ್ರೆ ಮದ್ವೆ ಮಾಡ್ತಾರೆ ಇಬ್ರು ಕೂಟ ಸರ ಐತಾರೆ. ಏ ತಕರಿ ಅವಿ ಅದೇ ಹಾಕ್ತದೆ ಒಂದ್ 20 ರೂಪಾಯಿ ತಗೊಂಡು.
25,
ಹ್ಮ್
25.
ಇಲ್ಲ ದೇವ್ರ.
ಯಾಕೆ?
ಕೊಡ ಕೊಡ ಇಲ್ಲಿ. ಸ್ಕೂಟ್ರಿ ಆಡ್ತದೋ ನಾ ಕೆಳಗಿಂದ ಹೊಡ್ಕೆ ಬರೋದ. ಹಾ ಅಣ್ಣ ತಗೋಣ.
ಅಣ್ಣ ದನಗಳು ಬಂದು ಕೇಳ್ತಾ ಇದ್ದೀರಾ?
ಅಣ್ಣ ಕೇಳ್ತಾವ್ರಿ ಅಣ್ಣ, ಇವು ಸೇಲ್ ಮಾಡ್ಬಿಟ್ಟಿದೀವಿ ಆಲ್ರೆಡಿ ಅಲ್ಲಿ.
ಎಷ್ಟಕ್ಕಾಗಿದ್ದಾವಣ್ಣ ಇವು?
ಅಣ್ಣ 2.95ಕ್ಕೆ ಆಗವೆ
ವ್ಯಾಪಾರ ಪರವಾಗಿಲ್ವಾ ಅಣ್ಣ?
ಅಣ್ಣ. ಅಂತೆ ಏನು ವ್ಯಾಪಾರ ಇಲ್ಲ, ಗಂಟ್ಬಿಟ್ಟು ವ್ಯಾಪಾರ ಅಣ್ಣ.
ಅಂದ್ರೆ ಇದ್ದಷ್ಟಕ್ಕೆ ಸುಮಾರು ನಡೀತಾವೆ ಎಲ್ಲ. 1 ಲಕ್ಷ ಒಳ ವ್ಯಾಪಾರಗಳು ಚೆನ್ನಾಗಿ ನಡೀತಾವೆ, 1 ಲಕ್ಷ ಮೇಲ್ಗಡೆ ಕಮ್ಮಿ.
ನಾವೇನಪ್ಪ ಕೇಳ್ಕೊಳ್ಳೋದು ಅಂದ್ರೆ ನಮ್ಮ MLAಗೆ ಇದೇ MLA ಏನಾರ ನೆಕ್ಸ್ಟ್ ಅಲ್ಲಿ ಏನಾರ ಗೆದ್ಬಿಟ್ಟು ಏನಾರ ಆದ್ರೆ ಈ ಕಮಿಟಿ ಏನು ಕೊಡ್ಬೇಕು ಅಂತ ಒಂದು ಇದು ಮಾಡ್ಕೋತೀವಿ ಅವ್ರ ಹತ್ರ. ನಾವು MLA ಹತ್ರ
ಏನಾದ್ರು ಪ್ರೈಸ್ಗಳು ಏನಾದ್ರು ಕೊಡ್ತಾ ಇದ್ದಾರಣ್ಣ?
ಪ್ರೈಸ್ ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇರೋದು ಅವ್ರ ಹತ್ರ MLAಗೆ.
ಕೇಳ್ಕೊತಾ ಇದೀವಿ, ಅದು ವ್ಯವಸ್ಥೆ ಮಾಡ್ಬೇಕು ಸರ್ಕಾರದಿಂದ.
ಇದು ಹೊಸಿ ಗಮನಕ್ಕೆ ಹಾಕಬೇಕು MLA Atkur ಹೋಬಳಿ ಕದ್ಲೂರು ಉದಯರು.
ಸರಿ ಅಣ್ಣ, ಇನ್ನೇನಾದ್ರು ಆಯ್ತಾ ಹೇಳೋದು?
ಏನಿಲ್ಲ ಅಣ್ಣ, ನೆಕ್ಸ್ಟ್ ಅಲ್ಲಿ ಒಂದು ಚಿನ್ನದ ಒಂದು ಕಮಿಟಿ ಕೊಟ್ರೆ ಇನ್ನೂ ಹೆಚ್ಚೆಚ್ಚು ದನ ಕಟ್ತೀವಿ ನಾವು.
ನೀವು ಹೊಸ ಹೇಳಿ, ಆಮೇಲೆ ರೈತರ ಮಕ್ಳಿಗೋಸ್ಕರ ಎಂಟು ಕೊಡೋಂಗೆ ಹೇಳಿ.
ಈ ವರ್ಷ ಇಷ್ಟು ಕಟ್ಟಿದೀವಿ, ನೆಕ್ಸ್ಟ್ ಅಲ್ಲಿ ಇನ್ನೂ ಚೆನ್ನಾಗಿರೋ ಕಟ್ತೀವಿ ಅಣ್ಣ.
ಈಗ ಪಾರ್ಟಿ ಎತ್ತುಗಳ ಕಡೆ 4 ಲಕ್ಷ 5 ಲಕ್ಷ ಸಾಕ್ತಾ ಇರೋರು ರೈತರ ಮಕ್ಳುಗಳು ಕಟ್ಟಿದ್ರೆ ಎಂಟು ಚೆನ್ನಾಗಿ ನೋಡ್ಕಲ್ವಾ, ನೋಡ್ಕೊತಾರ. ಅದಕ್ಕೆ ದಯವಿಟ್ಟು ರೈತರುಗಳಿಗೆ ಎಂಟು ಕೊಡ್ಬೇಕು ರೈತರ ಮಕ್ಳುಗಳಿಗೆ. ಅದ ನೀವು ಹೊಸ ಹೇಳಿ ಪ್ರೋತ್ಸಾಹಿಸಬೇಕು. ಸರ್ಕಾರದಿಂದ ಹೊಸ ಏನಾದ್ರು ಒಂದು ಆದೇಶ ಮಾಡೋದು ಮಾಡ್ಬೇಕದ್ಕೆ.
ಸರಿ ಅಣ್ಣ, ಆಯ್ತು.
ಸರಿ ಆಯ್ತು
ಜೈ ಹಳ್ಳಿ.
ಜಿಲ್ಲೆ ಮದ್ದೂರು ತಾಲೂಕು ಕಡಗನಹಳ್ಳಿ ಗ್ರಾಮದವರು, ಇಲ್ಲೇ ಪಕ್ಕ 1 ಕಿಲೋಮೀಟ್ರು. ನಾವು ಸುಮಾರು ಒಂದು 30 ವರ್ಷದಿಂದ ದನ ಕಟ್ತೀವಿ. ನಮ್ಮ ತಾತ, ನಮ್ಮ ಅಪ್ಪ, ನಮ್ಮ ದೊಡ್ಡಪ್ಪ ಎಲ್ಲ ಕಟ್ತಿದ್ರು. ಈಗ ನಾವು ಕಟ್ತಾವಿ. ಹಾಗಾಗಿ ಈ ಸರ್ ನಾವು ಮಾಡಿವಿ, ಈ ಸರ್ ಕಟ್ಟಿವಿ.
ಆದ್ರೂ ವ್ಯಾಪಾರ ಎಲ್ಲ ಕಮ್ಮಿನೇ ಇದೆ, ಅಷ್ಟೇನು ವ್ಯಾಪಾರ ಇಲ್ಲ ಈ ಸಲ.
ವ್ಯಾಪಾರ ಕಡಿಮೆ ವಿಷಯ ಸ್ವಲ್ಪ.
ಲಾಸ್ಟ್ ಇಯರ್ ತುಂಬಾ ಚೆನ್ನಾಗಿತ್ತು, ಈ ವರ್ಷ ಸ್ವಲ್ಪ ಕಡಿಮೆ. ಎಲ್ಲ ಇಲ್ಲಿ ಇರೋದೆಲ್ಲ ಹಳ್ಳಿಕಾರ, ಇನ್ಯಾವುದೂ ಇಲ್ಲ ಇಲ್ಲಿ. ಇಲ್ಲಿ ಹಳ್ಳಿಕಾರ ಕಾಪಾಡ್ತಿರೋ ಸೋಕಿಗೆ ತಗೋತಾವ್ರ ಅಷ್ಟೇ ಇವು.
ಯಾರೋ ದುಡ್ಡು ಮಡ್ಗಿರೋರು 10 ಲಕ್ಷ 20 ಲಕ್ಷ ಅಂತ ಹೇಳ್ತಾರಣ್ಣ. ನಾವು ದಿನ ಎದ್ದಿ ಭೂಮಿ ಉತ್ತಿ ಮಾಡಿ ತಗೊಂಡು ಸಾಕ್ತಾ ಇರೋದ್ ನಾವು.
ಗೇಯರಿಗೆಲ್ಲ ತಗೊಳಕ್ ಆಯ್ತಲ್ಲ ಈಗ. ಇವತ್ತರ ಬೆಂಚ್ ಕಾರ ಬಿಟ್ಟವೆ ದನಗಳು. ಇನ್ನೇನಪ್ಪ, ಇನ್ನೇನಿದೆ? ಆಮೇಲೆ ಹೆಣ್ ಕೊಡ್ತಲ್ಲ ನಮ್ಮ ಹುಡುಗರುಗಳಿಗೆ, ದುಡಿಯೋರ್ ಕೊಡಿ ಹೆಣ್ಮಕ್ಳ. ಹೆಣ್ಗಳಿದ್ರೆ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ನಮ್ಮ ಹುಡುಗ.
ಏನ್ ಮಾಡಿರಿ ಮಾಡ್ಬೇಕಲ್ಲ, ಅದು ಏನೇನೋ ಆಯ್ತು, ಈಗ ಅವೆಲ್ಲ ಬೇಡ, ಒಳ್ಳೇದಾಲಿ ಇನ್ ಮುಂದಕ್ಕೆ. ನಮ್ಮ ನಂದಿಬಸವೇಶ್ವರ ಜಾತ್ರೆಯಲ್ಲಿ ದೊಡ್ಡ ಎತ್ಕಟ್ಟಿದ್ದಾರೆ ರಾಕೇಶ್ ಅಂತ. ನಮ್ ಜಾತ್ರೆಗೆ ಪುರಾಣ ಪ್ರಸಿದ್ಧ ಜಾತ್ರೆ ಇದು. ಸಂಕ್ರಾಂತಿ ಹಬ್ಬದ ಮಾರನೆಯಿಂದ ಸ್ಟಾರ್ಟ್ ಆಗುತ್ತೆ. ಈಗ ಜಾತ್ರೆ ಶುರುವಾಗಿ 3 ದಿನ ಆಗೈತೆ, ಇನ್ನು 2 ದಿನ ಜಾತ್ರೆ ಇರ್ತದೆ. ಬುಧವಾರ ದಿವಸ ಬಹುಮಾನ ಕಮಿಟಿ ಇದೆ, ಬುಧವಾರ 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಈ ಸಲ ಏನ್ ಮಾಡಿದೀವಿ, ಪ್ರತಿ ಕ್ಯಾಟಗರಿ ವೈಸ್ ಮಾಡಿದೀವಿ. ಹಿಂದೆ ಒಂದ್ 10 ವರ್ಷ ಹಿಂದೆ ಬಹುಮಾನ ಕೊಟ್ಟು ನಿಂತೋಗಿತ್ತು. ಈ ವರ್ಷ ಎರಡಲ್ಲೂ ನಾವು ಮತ್ತೆ ಹಾಲಲ್ಲು, ನಾಲ್ಕಲ್ಲು, ಆರಲ್ಲು ಕಡೆ ಹಸ್ಕೋಳ್ ಕ್ಯಾಟಗರಿ ಒಂದು, ಕರ್ಗೋಳ್ ಕ್ಯಾಟಗರಿ ಒಂದು, 5 5 10 ಕ್ಯಾಟಗರಿ ಅದು. ಜೊತೆಗೆ ಬಿತ್ತನೆವರಿ ಕ್ಯಾಟಗರಿ, ಒಟ್ಟು 11 ಕ್ಯಾಟಗರಿಲಿ 33 ಪ್ರೈಸ್ ಕೊಡೋಕೆ ಎಲ್ಲ ತೀರ್ಮಾನ ಆಗಿದೆ. ಬುಧವಾರ ದಿವಸ ಕಮಿಟಿ ಇರ್ತದೆ, ಕಮಿಟಿಗೆ ಬನ್ನಿ. ಇದು ನೋಡ್ತಾ ಇರುವಂಥವ್ರು ಬೇರೆಯವರು ಬನ್ನಿ. ಜೊತೆಗೆ ಈ ವರ್ಷ ಜಾತ್ರೆ ಮೇಳವನ್ನ ಸಂಪೂರ್ಣವಾಗಿ ಉಜ್ಜಿಸಿ ನೀಟಾಗಿ ಕ್ಲೀನ್ ಮಾಡಿ ಪಂಚಾಯತಿಯವ್ರ ಸಹಕಾರದಿಂದ ಇದು ಮಾಡಿದ್ವಿ. ಮುಂದಿನ ವರ್ಷಕ್ಕೆ ಬೆಳಕಿನ ವ್ಯವಸ್ಥೆ ಸ್ವಲ್ಪ ಅವ್ಯವಸ್ಥೆ ಆಗೈತೆ ಈ ವರ್ಷ. ಮುಂದಿನ ವರ್ಷಕ್ಕೆ ಅದೆಲ್ಲ ಸಣ್ಣ ಪುಟ್ಟ ಏನೇನು ಕುಂದು ಕೊರತೆಗಳೈತೆ ಅದೆಲ್ಲ ನಿನ್ನೆ ಮಾನ್ಯ ಶಾಸಕರಾದ ಕೆ ಮುದಯಣ್ಣವರು ಜಾತ್ರೆನ ಒಡ್ಡಾಡ್ಕಂಡೇ ನೋಡಿದ್ದಾರೆ. ಮುಂದಿನ ವರ್ಷಕ್ಕೆ ಅದೆಲ್ಲ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಆ ಬಗೆಹರಿಸ್ಕೊಡ್ತಾರೆ ಅಂತ ವಿಶ್ವಾಸದಲ್ಲಿದ್ದೀವಿ. ಧನ್ಯವಾದಗಳು.
ಅಣ್ಣ. ನಮ್ಮ ಬಸವನಗುಡಿಗೆ ಮಲ್ನಾಡ್ ಗಿಡ್ಡ ಬಂದವೆ. ನಮ್ಮ ಅಡಂಗಳಿ ಮಲೇಸಣ್ಣವರು ಹಿರೀಕರು ಅವರು ದನಿಂದಳ್ಳಿ ಅವರು. ಹಾ.
ಇವರು ತೊರೆಸೆಟ್ಟಳ್ಳಿ ಪುರುಷಮ್ಮಣ್ಣವರು ಅಂತ.
ಇಲ್ಲೇ ಇದ್ದೀನಿ. ಇಲ್ಲ ಇದ್ದೀನಿ, ಒಂದ್ ಸ್ವಲ್ಪ ಊರ್ಗ್ ಹೋಗ್ಬೇಕಾಯ್ತು, ನೀ ಅರ್ಜೆಂಟ್ ಬಾ.
ತೊರೆಸೆಟ್ಟಳ್ಳಿ, ಕೆ ಸೆಟ್ಟಳ್ಳಿ, ಮದ್ದೂರು ತಾಲೂಕು. ಇವರು ದೇಶಗೌಡರು ಅಂತ ಒಂದ್ 30 ವರ್ಷದಿಂದ ದನ ಕಟ್ತಾರೆ ಇವರು. ಇವರು ಈ ರೀತಿ ದಳ್ಳಾಳಿಗಳು. ಇಡೀ ನಮ್ಮ ಚನ್ನಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ಯಾರ್ಯಾರು ಗೊತ್ತು ಎಲ್ಲ ಗೊತ್ತು ಇವ್ರಿಗೆ.
ಇಲ್ಲಿ ನರಸಿಂಹಪ್ಪ
ಬೋಗದಿವರು.
ನರಸಿಂಹೇಗೌಡ್ರು ಭೋಗಾದಿ.
ಬೋಗದಿವರು.
ಮಾತಾಡ. ಅವರು ಹಳೆ ಹುಲಿ ಅಂತ ಬಿರ್ಸ್ಕೊಡು.
ಹಳೆ ಹುಲಿ
ಯಾವ ಯಾವ ವ್ಯಾಪಾರದಲ್ಲಿ.
ಅಣ್ಣ, ನಿಮ್ಮ ಹೆಸರು? ಬನ್ನಿ ಮುಂದೆ. ಎಲ್ಲಾರು ಮಾಡ್ಬಿಡಿ ಅಣ್ಣ ಅಷ್ಟೇ. ಇವ್ರಿಗೆ ಕ್ಯಾಶ್ ಕೊಡ್ಬೇಕೇನಾ? ಎಲ್ಲ ಮಾಡಿದ್ದೀವಿ. ನೆಕ್ಸ್ಟ್ ಇಯರ್ಗೆ ಇನ್ನೂ ಗ್ರ್ಯಾಂಡಾಗಿ ಮಾಡ್ತೀವಿ. ನಮ್ಗೆ ಏನಾರು ಒಂದು ಕಮಿಟಿ ಒಂದು ಕೇಳ್ಕೊಳ್ಳೋದು ಅಷ್ಟೇ, ನಾವು ಒಂದು ಕಮಿಟಿ ಬೇಕು ಅಂತ. ಕಮಿಟಿ ಕೊಟ್ಟರೆ ಇನ್ನೂ ಗ್ರ್ಯಾಂಡಾಗಿ ಮಾಡಿ ಇನ್ನೂ ಬೆಳೆಸೋಣ ಅಂತ ಮಾಡಿದ್ದೀವಿ. ಅಕ್ಕಪಕ್ಕ ಜನಗಳು, ನಮ್ಮ ಸ್ನೇಹಿತರುಗಳು ಎಲ್ಲರನ್ನೂ ಕಟ್ಟಿ ಹಳ್ಳಿಕಾರ್ ಉಳಿಬೇಕು ಅಂತ ಇದು ಮಾಡೋಣ ಅಂತ ಮಾಡಿದ್ದೀವಿ ಅಣ್ಣ. ಸರಿ ಅಣ್ಣ.
ಅಯ್ಯೋ.
ಮೇಲುಕೋಟೆ ಹುಡುಗಿ ಒಬ್ಳು ಪಡುವಾರಹಳ್ಳಿ ಜಾತ್ರೆ ನಾಗ ಇಣಕಿ ಇಣಕಿ ನೋಡುತ್ತಾಳೆ ಏನ್ ಸಿಂಗಾರ. ಗಂಟ ಲಂಗ ಎತ್ಕೊಂಡ್ ಫಳ್ಕು ಬಳ್ಕು ಸೊಂಟ ಬಿಟ್ಕೊಂಡ್ ಕುಲ್ಕಿ ಕುಲ್ಕಿ ನಡಿತಾಳೆ ಏನ್ ವಯ್ಯಾರ. ತೋಟಕ್ಕೊಂದು ಮೆಸ್ಸಿನ ಮನೆ, ಆಟಕ್ಕೊಂದು ಬೆಲ್ಲದ ಮನೆ, ಊಟಕ್ಕಿಟ್ಕೋ ಒಂದೇ ಮನೆ ಗೂಟದ ರಾಮಣ್ಣ. ಮೇಲುಕೋಟೆ ಹುಡುಗಿ ಒಬ್ಳು, ಮೇಲುಕೋಟೆ ಹುಡುಗಿ ಒಬ್ಳು ಪಡುವಾರಹಳ್ಳಿ ಜಾತ್ರೆ ನಾಗ ಇಣಕಿ ಇಣಕಿ ನೋಡುತ್ತಾಳೆ ಏನ್ ಸಿಂಗಾರ.
ಕೇಳ್ಸಕ್ಕಿ ಕೇಳ್ ಪ್ರಿಯ ಮಗವ, ಕೇಳ್ಸಕ್ಕಿ ಕೇಳ್ ಕೇಳ್ ಪ್ರಿಯ ಮಗವ, ಏನ್ ಹೇಳಿ ಅವಳ ಸೀನಗುವ, ಏ ನಿಮ್ಮವ್ವನ, ಆಹಾ, ಏ ನಿಮ್ಮವ್ವನ ಅವ್ವನ ಅವ್ವನ.
ಆಹಾ. ಆಹಾ. ಹೇಳ್ಬಿಡ್ಲಿ. ಆ. ಲೇ ಪಿತೃಪಲ್ಲಿ ಮಗನ, ನಿಮ್ಮ ಅವ್ವನ ಅಲ್ಲೋ ಯಪ್ಪ, ಯೌವನ ಯೌವನ.
ಅವ್ವನ ಅವ್ವನ ಅವ್ವನ.
ಏ ನಿದ್ದಿಗಣ್ಣ.